ನೀವು ಅಂತಿರ್ಬೇಕ್ರಿ ಅಪ್ಪು ಸರ್ದು ಯಾಕೆ ನೆನಪಾತಂದ್ರೆ ಕಷ್ಟ ಕಾಲಕ್ಕೆ ಅವ್ರು ಆಗಿದ್ರಲ್ಲ ಅಪ್ಪು ಸರು, ಅದಕ್ಕಂದಲೇ ಅಂಥ ಹೆಸ್ರು ಪಡೆದು ಅವರೆಲ್ಲ ಎಲ್ಲೇ ಬೇಕು ಅಂಗಡಿಗೊಳಗೆ ಅವ್ರ ಫೋಟೋ ದೇವ್ರಕ್ಕಿಂತ ಹೆಚ್ಚಾಗ್ಯಾರ ಬಿಡಿ ಅಪ್ಪು ಸರು. ಯಾಕಂದ್ರೆ ಅವ್ರ ಹೆಸ್ರು ಬರೋದಂದ್ರೆ ಕಷ್ಟದಾಗ ಅವ್ರು ಎಷ್ಟೆಲ್ಲ ಮಂದಿ ಹೆಲ್ಪ್ ಮಾಡ್ಯಾರ, ಎಷ್ಟೆಲ್ಲ ಇಲ್ಲ. ನಮ್ಮ ಕಷ್ಟ ಬಂದಾಗೆಲ್ಲ ಅವ್ರದ್ದು ನೆನಪಾಗತ್ತೆ ಸ್ನೇಹಿತರೆ. ಅಂಥ ಒಬ್ಬ ಪುಣ್ಯಾತ್ಮ ಈ ಕಡೆ ನಮ್ಮ ಸೈಡ್ ಇಲ್ಲಲ್ಲ, ನಮಗಾದರೂ ಹೆಲ್ಪ್ ಮಾಡ್ತಿದ್ನಲ್ಲ ಅನ್ನೋದು ಹೆಲ್ಪ್ ಆಗುತ್ತೆ. ಅಂಥ ಪುಣ್ಯಾತ್ಮ ಸಿಗಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ ಅಂಥದ್ದು. ನೋಡಿ ಸ್ನೇಹಿತರೆ, ಹೊತ್ತು ಮುಳುಗಕ್ಕೆ ಬಂದೈತ್ರಿ ಇವಾಗ. ಹೊತ್ತು ಮುಳುಗಕ್ಕೆ ಬಂದರೆ ಹೇಳೋಕ್ಕಾಗವಲ್ದು ನೋಡಿ ಮ್ಯಾಕ್. ಅಪ್ಪು ಸರ್ ಅಂತ ಮಹಾತ್ಮ ಎಲ್ಲಿ ಸಿಗಲ್ಲ ಅಂತ ನಾನು ಅನ್ಕೋತೀನಿ ಸ್ನೇಹಿತರೆ. ಯಾಕೆ ಅಪ್ಪು ಸರ ಬಗ್ಗೆ ಮಾತುಕತೆ ಅಂತ ನೀವು ಅನ್ಕೋತಿರ್ಬೇಕು. ನಮ್ಗೆ ಎಷ್ಟೇ ಕಷ್ಟ ಆದ್ರೂ ಅಪ್ಪು ಸರ್ ಕಷ್ಟದಾಗ ನೆನಪಾಗ್ತಾರೆ ನೋಡಿ ಫುಲ್. ಯಾಕಂದ್ರೆ ಕಷ್ಟ ಅಂದಲೇ ಅಲ್ಲಿ ಅಪ್ಪು ಸರ್ ಇರ್ತಿದ್ನಂತಲೇ ಹೇಳ್ಬೋದು. ಎಲ್ಲಿ ಕಷ್ಟ, ಕರುಣೆ, ಕಣ್ಣೀರಿಗೆ ಅಪ್ಪು ಸರ್ ತಕ್ಷಣ ಪ್ರತ್ಯಕ್ಷ ಆಗ್ತಿದ್ದ. ಇವಾಗ ಅಂಥ ಮಹಾತ್ಮ ಸಿಗೋದು ಕಮ್ಮಿ ಅಂತಲೇ ಹೇಳ್ಬೋದು. ಅಷ್ಟು ಅವ್ರು ಹೇಳಿದ್ದು ಮಾತು, ಪ್ರತಿಯೊಂದು ಮಾತು ನಾನು ನೋಡ್ತಿರ್ತೀನಿ, ಮಾಡ್ತಿರ್ತೀನಿ. ಅಪ್ಪು ಸರ್ದು ನಾನು ಭಾಳ ಅಪ್ಪು ಸರ್ ಮರಿಲಾರದು ನೋಡಿ ಸ್ನೇಹಿತರೆ. ಅವರು ತೀರ್ಕೊಂಡ ದಿನ ನನ್ನ ಸುಳ್ಳು ಯಾಕೆ ಹೇಳಬೇಕು, ಅವರು ತೀರ್ಕೊಂಡ ದಿನನೇ ನನಗೆ ಸ್ನೇಹಿತರೆ ಇಷ್ಟು ನೋವಾಯಿತು. ಯಾಕಂದ್ರೆ ಅವ್ರು ಪ್ರತಿಯೊಂದು ಪಿಕ್ಚರ್ ಆಗಿರ್ಬೋದು ಅವ್ರದ್ದು ಎಲ್ಲ ನೋಡ್ತಿದ್ದೆ. ಅವ್ರು ತೀರ್ಕೊಂಡೇ ಅವರು ಅವ್ರ ಬಗ್ಗೆ ವಿಡಿಯೋ ಬರಾಕತ್ತ ನೋಡಕತ್ತಾನೆ ಕಣ್ಣಾಗ ನೀರು ಹಿಂಗವು ಸ್ನೇಹಿತರೆ ಅವಾಗ. ಹಾಯ್ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಕೂಡ ಚೆನ್ನಾಗದೀನಿ. ಮಾತಾಡೋಕ್ಕೂ ಬರೋದು ವಿಡಿಯೋ ಚಾಲು ಮಾಡಬಾರ್ದು ಅಂತ ಅನಿಸಿತ್ತು. ನಾನು ವಿಡಿಯೋ ಹಾಕ್ಲಿಕ್ಕಂದ್ರೆ ಎಲ್ಲ ನನ್ನ ವ್ಯೂವರ್ಸ್ಗಳು ಯಾಕಕ್ಕ ವಿಡಿಯೋ ಹಾಕಿಲ್ಲ, ಯಾಕಕ್ಕ ವಿಡಿಯೋ ಹಾಕಿಲ್ಲ ಅಂತೇಳಿ ಅಂತಿರ್ತೀರಿ. ಅದಕ್ಕಾಗಿ 5:30 ಆಗೈತೆ ರೀ ಇವಾಗ. ಒಂದು ಸ್ವಲ್ಪ ಹೊಟ್ಟೆಗೆ ಊಟ ಇಲ್ಲ ಸ್ನೇಹಿತರೆ. 4 ದಿನ ಆತು ಇವತ್ತಿಗೆ ಊಟ ಎಂಥದನ್ನು ಗೊತ್ತಿಲ್ಲ. ಒಂದು ಯಾರು ಒಂದು ಏನೋ ಗುಳಿಗೆ ತಂದು ಕೊಡೋಕ್ಕೂ ಯಾರೂ ದಿಕ್ಕಾಗಂಗಿಲ್ಲ ಸ್ನೇಹಿತರೆ. ನನ್ನಂಥ ಪರಿಸ್ಥಿತಿ ನನ್ನ ಶತ್ರುವಿಗೂ ಬರಬಾರ್ದು ಅಂತೀನಿ ನೋಡಿ, ಆದ್ರೆ ಯಾರಿಗೂ ಬರಬಾರ್ದು ಸ್ನೇಹಿತರೆ. ಹಲ್ಲು ಫುಲ್ ಬ್ಯಾನೆ ಬಿಟ್ಟೈತಿ ಅಂತಂದ್ರೆ ಮುಕ್ಕೊಂದಿನಿ, ಮುಕ್ಕೊಂದಕ್ಕೆ ಎದ್ದೇಳ್ರಿ ಇವತ್ತು. ನನ್ನ ಮಕ್ಕಳು ನೋಡಿದ್ರೆ, ನನ್ನ ಪರಿಸ್ಥಿತಿ ಹೇಳಿದ್ರೆ ಎಲ್ಲರಿಗೂ ಏ ಈಕೇನು ಹೇಳ್ತಾ ಅನ್ನಂಗೆ ಆಗುತ್ತೆ ಸ್ನೇಹಿತರೆ. ಆದ್ರೆ ಹಂಗೆ ಐತ್ರಿ ಸ್ನೇಹಿತರೆ ಪರಿಸ್ಥಿತಿ ಇರೋದು ಹಂಗೆ ಐತೆ ನೋಡಿ. ನಾನು ಫುಲ್ ಮುಕ್ಕೊಂಡೆ ಕಾಶಿ ಸನಿಯಕ್ಕೆ ತೆಗೆದಿರಿ ಸ್ನೇಹಿತರೆ ಇವತ್ತು. ಶ್ರಾವಣಿ ಬೇಕಾದ್ರೆ ಇವತ್ತು ಎದ್ದೇ ಇಲ್ರಿ ನಾ ಮಾತ್ರ. ದಿನ ಸ್ವಲ್ಪ ಎದ್ದು ಯಾವ್ದಾರು ಕಸ ಗಸ ಗುಡಿಸಿ ಯಾವ್ದಾರು ಇಟ್ಟು ಮಾಡ್ತಿದ್ದೆ. ಇವತ್ತು ಆಯ್ತಾರ ಮನೆ ದೇವ್ರು ವಾರ, ಮತ್ತು ನನಗೆ ಆರಾಮಿರ್ಲಿಕ್ಕೆ ಏನು ಮಾಡಲಿ ಹೇಳ್ರಿ, ಏನು ಮಾಡೋಕ್ಕಾಗಲ್ಲ. ಫುಲ್ ಇದೆಲ್ಲ ಬಾತ್ ಬಿಟ್ಟೈತ್ರಿ. ಅಲ್ಲಿ ಕಿತ್ತಿಸ್ಬೇಕು, ಅಲ್ಲಿ ಕಿತ್ತಿಸ್ಬೇಕ್ರಿ. ನಾಳೆಗೆ ಹೋಗ್ತೀವಿ ಸ್ನೇಹಿತರೆ. ಇವತ್ತೇ ಹೋಗ್ಬೇಕಂದೆ ಅಲ್ಲಿ ಕಿತ್ತಾಕ ಬಾಗಲಕೋಟೆಗೆ, ಆದ್ರೆ ಹೋಗೋದು ಆಗಲಿಲ್ಲ ಸ್ನೇಹಿತರೆ. ಯಾಕಂದ್ರೆ ಇವತ್ತು ಆಯ್ತಾರ ಎಲ್ಲ ದವಾಖಾನೆ ಬಂದಿರ್ತಾವು. ಇಲ್ಲಿ ನನ್ನ ಮಕ್ಳು ನೋಡಿ ಸ್ನೇಹಿತರೆ, ನಾ ಹೇಳೋಕ್ಕಿಂತ ನೋಡ್ರಿ ಇಲ್ಲಿ ರೊಟ್ಟಿ, ಸಜ್ಜಿ ರೊಟ್ಟಿ ತೊಗೊಂಡು ನೀರು ಹಾಕ್ಕೊಂಡು ತಿನ್ನೋದು ಮಾಡಿರ.
ಅಳ್ಬೇಡ ಮಮ್ಮಿ, ಅಮ್ಮ ಅಳ್ಬೇಡ, ಅಮ್ಮ ಅಳ್ಬೇಡ ಮಮ್ಮಿ
ನನಗೆ ಎಷ್ಟೇ ನೋವಾಗ ಇವತ್ತು ಮಾತ್ರ ತೀರಾ ಹುಟ್ಟಿದ್ದು ಬೆಳೆದಿದ್ದು ಕುಡಿ ನೆನಪಾಗಿದೆ ಸ್ನೇಹಿತರೆ. ಯಾರೇ ಇರಲಿ ಹೆಂಗೆ ಇರಲಿ ಎಂಥ ಧೈರ್ಯ ಮಾಡಿ ಮಾಡ್ತೀನಿ ಮಾಡ್ತೀನಿ ಅಂತಂದರೂ ಯಾಕೆ ಯಾರೂ ಇಲ್ಲ ಸ್ನೇಹಿತರೆ. ತಾ ಬಲ ಜಗ ಬಲ. ನಾನು ಹೇಳ್ಬಾರ್ದಾಗಿತ್ತು ನಿಮ್ಮ ಮುಂದೆ. ನಾವು ಸಜ್ಜಿ ರೊಟ್ಟಿ ತಿನ್ನಕ್ಕೆ ನೀರಾಗ ಎದ್ಕೊಂಡು ತಿನ್ನಕ್ಕೆ ಬಡ್ದಾಡಕತ್ತಾರ ಇಬ್ಬರು ಕೂಡ. ಊಟ ಉಂಡಿಲ್ರಿ, ಜಾಕಿಲ್ಲ ಯಾರ್ದು. ಟೈಮ್ 5:30 ಆಗೈತೆ ಸ್ನೇಹಿತರೆ. ಇವಾಗ ಎಲ್ಲರೂ ತಿರಿ ಸಂಜೆ ಕಸ ಮುಸ್ರೆ ಮಾಡಕತ್ರ. ನಮ್ಮ ಮುಂಜಾನಿದ ಏನಿಲ್ಲ ರೀ, ಮುಂಜಾನೆ ಸುಟಾತಿ ಏನಿಲ್ಲ ಸ್ನೇಹಿತರೆ. ಶ್ರವಣ್ ಕುಮಾರ್ ನೋಡಿ ಮಕ್ಳು ಅದಾವ್ರಿ, ಮಕ್ಳು ಮುಂದೆ ದೊಡ್ಡ ಆದವು ಅಂದ್ರೆ ಅದು ಯಾವ್ದು ಜಿಂದ ಎಣ್ಣೆ ಅಂತಾರೆ ರೀ, ಜಿಂದ ಎಣ್ಣೆ ತಂದು ಕೊಡೋರು ಇಲ್ರಿ ಇಲ್ಲಿ. ಏನೂ ನನಗೆ ನಾನೇ ಮುಕ್ಕೊಂಡೆ ಅಂದ್ರೆ ನನಗೆ ಮಾಡೋರು ಯಾರು ಅದಾರ ಹೇಳಿ ಸ್ನೇಹಿತರೆ. ಈ ಮಕ್ಳಿಗೆ ಮಾಡೋರಿಲ್ಲ, ನಮಗೂ ಮಾಡೋರಿಲ್ಲ.
ಅಮ್ಮ ಅಮ್ಮ
ಅಮ್ಮ ಏನು ಬರಲಿಲ್ಲಪ್ಪ ಅಮ್ಮ.
ಪತ್ತಲ್ಲ
ನಾ ಅವ್ವ ಬರ್ತೀನಿ ಅಂದಾಳ್ರಿ. ನಾ 5:30 ಆದರೂ ಅವ್ವ ಬರಲಿಲ್ಲ ಸ್ನೇಹಿತರೆ. ಏನು ಮಾಡೋದು ಹೇಳಿ? ನನಗೆ ನನ್ನ ಮಕ್ಕಳಿದು ನೋಡಿ ನನಗೆ ಅಷ್ಟು ಸಂಕಟ ಆಗುತ್ತೆ ನೋಡಿ ಸ್ನೇಹಿತರೆ. ನಾ ಎಷ್ಟೇ ಅಳಬಾರ್ದು ಅಂತೀನಿ, ಇವ್ರು ಸಜ್ಜಿ ರೊಟ್ಟಿ ತಿನ್ನೋದು ನೋಡಿ ನನಗೆ ಕಾಳು ಕಿತ್ತಿ ಬಂದಂಗೆ ಆಗುತ್ತೆ ಸ್ನೇಹಿತರೆ. ಯಾಕಂದ್ರೆ ಏನಾದರೂ ಮಾಡಿದ್ನ ಉಣ್ತಿದ್ರಲ್ಲ. ನಿನ್ನೆ ಉಪ್ಪಿಟ್ಟು ಮಾಡಿದ್ರೆ ಉಪ್ಪು ಹಾಕಿಲ್ರಿ, ಅಲ್ಲಿ ಹೊಡ್ತಕ್ಕೆ ಹಂಗೆ ಉಪ್ಪಿಟ್ಟು ಮಾಡಿದ್ರೆ ಅದನ್ನೇ ತಿನ್ಕೊಂಡು ಅಡ್ಡಾಡಿದ್ದು. ಉಪ್ಪು ಹಾಕಿಲ್ಲ ಮಮ್ಮಿ ಅಂತ ಅಲ್ಲಿ ಇಲ್ಲಿ ಸಾರು ಸಂಬಂಧ ದಿನ ಹೊಂಟು ಹೊಂಟ್ರಿ ಯಾರ ಮನೆಗೆ ಹೋಗ್ಬೇಡ್ರವ್ವ ಅಂತ ಅಂದೆ. ಹೊರಗೆ ಹೋಗಿ ಹೊರಗೆ ಹೋಗಿ ಹೊರಗೆ ಹೋಗಿ ಹೊರಗೆ ಸನಿಯಕ್ಕೆ ಬಿಟ್ಟಿಲ್ಲ ರೀ ಯಾರು ಅಡ್ಡಾಡಕ್ಕೆ ಬೇಡ ಬೇಡ ಬಂದೈತೆ ನೋಡಿ ಸ್ನೇಹಿತರೆ. ಏನೂ ಮಾಡೋಕ್ಕಾಗಲ್ಲ. ಆಕಿನೇ ಏನೇನೋ ವಿಡಿಯೋ ಮಾಡಿ ಮಮ್ಮಿ, ಅದು ಮಾಡಿ ಮಮ್ಮಿ, ಇದು ಮಾಡಿ ಅಂದ್ಲು. ಸುಮ್ಮ ಫೋನ್ ಅವ್ರ ಕೈಯಾಗ ಐತ್ರಿ, ಚಂತಕ್ಕೆ ಫೋನ್ ಸನಿಯಕ್ಕೆ ಮುಟ್ಟಿಲ್ಲ ಸ್ನೇಹಿತರೆ. ನಾನು ಇವಾಗ ಫೋನ್ ತೊಗೊಂಡಿನಿ, 5:30 ಆಗೈತೆ. ಶ್ರಾವಣ್ ನೋಡಿ ಆಕಿಗೂ ಸಮಾಧಾನ ಮಾಡ್ತಾನೆ, ನನಗೂ ಸಮಾಧಾನ ಮಾಡ್ತಾನೆ ನೋಡಿ. ಸಣ್ಣ ವಯಸ್ಸು ಚಿಕ್ಕ ಚಿಕ್ಕದಿದ್ರು ಬುದ್ಧಿ ದೊಡ್ಡದೈತ್ರಿ ಮಕ್ಕಳ ತಾಕ. ಮುಂದೊಂದು ದಿನ ಒಳ್ಳೆ
ಕಲ್ಲಂದು.
ಏ ತಳಕ್ ಕುಂತು ತಿನ್ರಿ, ಸುಮ್ಮ ತಿನ್ರಿಯಪ್ಪ. ನೋಡಿ ಸ್ನೇಹಿತರೆ, ಈ ಸುಮ್ಮ ತಿನ್ರು.
ನೀ ಚಲ್ತಿ. ನೀರು.
ಅಲ್ಲಿ ಇದು ನೀ ಸಂಜೆ ಅನ್ನ ಸಾರು ಚಲೋ ಇಲ್ಲ, ಸಾರು ಕಾಸ್ಕೊಂಡು ಉಣ್ರಿ ಅವ.
ಐತಿ.
ಸಾರು ಹಾಕೊಂಡು ನೋಡ್ರಿ, ಸಾರು ಕಾಸು ಅದನ್ನು ಮುಂಜಾನೆ ಕಾಸಿ ಸಾರು ಮತ್ತು ಕಾಸ್ಬೇಕಿಲ್ಲ.
ಕಸಿಲ್ಲ.
ನಾನು ಮುಕ್ಕೊಂಬಿಟ್ಟಿನಿ, ಸಾರು ಕಾಸಿಲ್ಲ ಅಂತ ನೋಡಿ. ಸಾರು ಹಾಕೊಂಡು ನೋಡಿ ಚಲೋ ಇರ್ತಿತ್ತು, ಆ ಥಂಡಿ ದಿನಕ್ಕೆ ಏನಾಗಲ್ಲ. ನೋಡಿ ಸ್ನೇಹಿತರೆ, ಮಾತಾಡೋಕ್ಕೂ ಆಗವಲ್ದು. ಈಗ ನನಗೆ ಈಗಿನ ಮಟ್ಟಕ್ಕೆ ನನಗೆ ಏನು ಅನ್ಸ್ತದೆ ಸ್ನೇಹಿತರೆ, ಓ
ಮಮ್ಮಿ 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 ಅಲ್ಲ ಅನ್ನೋದು
ಏನು
ಕಿಟಕಾಯ
ಸಜ್ಜಿ ರೊಟ್ಟಿ ತಿಂದು ಅಪ್ಪ ಅಲ್ಲಿ ಬಜ್ಜಿ ಗಿಜ್ಜಿ ಮಾಡ್ಯಾರ ಅಂತ ತೊಗೊಂಡಾರ ಬೋರಿ ಅವ ಹೋಗಿ ಅಂಗಡ್ಯಾಗ ಬಜ್ಜಿಯಾರ ಮೆನ್ನ ಮಾಡ್ಯಾರ ನೋರಿ. ಹೋಗಿ ತೊಂಬ ರೊಕ್ಕದ ನಮ್ಮ ಪರ್ಸ್ನ್ಯಾಗ ಒಂದು 20 ರೂಪಾಯಿ ತೊಗೊಂಡು ತೊಗೊಂಬ ತಿನ್ನೋರಿವ. ನಮ್ಮ ಮುಕ್ಕೋತೀನಿ.
ಅಲ್ಲೇ ಪರ್ಸ್ನ್ಯಾಗ ನಾನು ಸಜ್ಜಿ ರೊಟ್ಟಿ ಏನು ತಿಂತಿರೋ ಒಣ ರೊಟ್ಟಿ. ಇಲ್ಲಿ ಮತ್ತೇನೂ ಸಿಗಲ್ಲ ಸ್ನೇಹಿತರೆ, ಬಜ್ಜಿ ಒಂದು ಬಿಟ್ಟು ಮತ್ತೇನು ಬೇರೆ ಸಿಗಲ್ಲ ಮೂರಾಗ. ಬಜ್ಜಿ ಒಂದು ಸಿಗುತ್ತೆ ನೋಡಿ, ಮತ್ತೆ ಉಳ್ಕೆದು ಏನೂ ಸಿಗಲ್ಲ. ಅದಕ್ಕೆ ಒಂದು ಇವಾಗ ಸಂಜೆ ಟೈಮ್ ಆಗೈತಲ್ಲ ರೀ, 5:30 ಐತಲ್ಲ, ಇವತ್ತನೇ ಬಜ್ಜಿ ಮಾಡಿರ್ತಾರೆ. ಅದಕ್ಕೆ ತೊಗೊಂಬ. ಮುಂಜಾನೆ ಮಾತ್ರ ಏನೂ ಸಿಗಲ್ಲ ಸ್ನೇಹಿತರೆ, ಏನೋ ತಂದು ಕೊಟ್ಟೆ ಸಿಗಲ್ಲ ಸ್ನೇಹಿತರೆ. ಹೆಂಗ ಇಲ್ಲಿ ಹೆಂಗ ಬೀಳಲಿ ಸ್ನೇಹಿತರೆ, ಕಷ್ಟಕ್ಕೆ ಆಗದಂದ್ರೆ ನಿಮಗೂ.
ಈಗ 2 ಪ್ಲೇಟ್ ಬಜ್ಜಿ ತೊಗೊಂಬರ್ತೀನಿ ಮಮ್ಮಿ.
ನೀ ಹಚ್ಚಿದ್ನ ಹಾಂ ಮಾತಾಡ್ತಾ ಮಾತಾಡ್ಬಿಡಲಿ, ಅವನ್ನ ಯಾಕೆ ಮಾಡಿ ಮಾತಾಡ.
ನೋಡಿ ಬಜ್ಜಿ ತಗೋತೀವಿ.
ಯಾರಿಗೆ ರೀ
ನಮ್ಗ್ರಿ ನಮಗ ಆಯ್ತು ಮಮ್ಮಿ, ಜಾಕ ಮಾಡಿಲ್ಲ.
ಜಾಕ ಮಾಡಿರಿ ಇಬ್ರು? ಶ್ರವಣ್ ಜಾಕ ಮಾಡಿ
ಮಣ್ಣ ಆಟ ಆಡ್ದುಕೊಂಡಿವಿ.
ಏನು ಉಂಡಿಲ್ಲ ನೆಪ್ಪು ಹೇಳ್ತ.
ತಿಂದೇವಿ.
ಹೇಳ್ತೀನಿ.
ಆಟ್ಕೊಂಡನ ಅನ್ನ ಸರ್ ತಿಂದೇವಿ, ಡ್ಯಾನ್ಸ್ ನೋಡಿ ಬಂದೇವಿ, ಆಮೇಲೆ ಈ ಸಲ ರೊಟ್ಟಿ ಉಂಡೇವಿ.
ಹ್ಞೂ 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 ಅನ್ನ ಸರ್ ಯಾವಾಗಿಂದ ಸಂಜೆನೇ ಮಾಡಿದ್ದ?
ಹ್ಞೂ
ಹ್ಞೂ
ಬಸ್ಸು ಡ್ಯಾನ್ಸ್ ಇತ್ತು ಆಟ ಐತೆ ಐತೆ ಅದು
ಹ್ಞೂ ಹ್ಞೂ ಮತ್ತು ಈಗ ಎಲ್ಲಿಗೆ ಹೊಂಟೀರಿ?
ಮುಕ್ಕೊಂಡಿದ್ರ ಇಬ್ರು ನಾ ತಗೋತೀವಿ.
ಹ್ಞೂ ನೋಡ್ರಿ ಫ್ರೆಂಡ್ಸ ಅಂತ ನೋಡಿ,
ನಾಲ್ಕು ಫಸ್ಟ್
ಫ್ರೆಂಡ್ಸ್ ಅನ್ನಪ್ಪ, ಫ್ರೆಂಡ್ಸ್ ಅನ್ನು
ಪೆಸ ಬಜ್ಜಿ ತಗೋತೀವಿ.
ಸ್ನೇಹಿತರೇನು.
ಸ್ನೇಹಿತರೆ ಬಜ್ಜಿ ತಗೋತೀವಿ ನೋಡಿ. ಪೇಸ್ನ ಬಜ್ಜಿ ತಗೊಡ್ತೀನಿ ನೋಡಿ ಅನ್ನಕತ್ತ ಅನ್ನಕ್ ಬರ ಪೈಸಾ ಪೈಸಾ
ಹ್ಞೂ ಎಷ್ಟು ತೊಗೊಂಬರ್ತೀಯಪ್ಪ ಬಜ್ಜಿ ಹೇಳು
ನಾಲ್ಕು
ಅಕ್ಕಗ? ಹ್ಞೂ
ಒಳಗ ಒಳಗೆ ಹುಳ ತಿನ್ನಕತ್ತಾವ ಏನಾರ.
ಹ್ಞೂ ನಾಳೆಗೆ ಹೋಗಿ ಕಿತ್ಕೊಂಬಂದೆ ಅಂದ್ರೆ ಆರಾಮಾಗುತ್ತಾ?
ಅದೊಂದು ಕಿಸ್ಕೊಂಬಂದೆ ಒಟ್ಟ ನಿನ್ಗೇನು ಬರಂಗಿಲ್ಲ ಮಮ್ಮಿ. ನನಗ ಕಾಳ್ಬಾರ್ದು.
ಮತ್ತು ನೀನು ಹೇಳ್ತೇನೆ ಇದು ಒಂದು ಅಲ್ಲಿ ಕಿತ್ತಿದೆ ಮುಗೀತು.
ಮಮ್ಮಿ
ಕಿತ್ತಿರು
ಊಟಕ್ಕ ಊಟ ಏನ್ ಮಾಡ್ಬೇಕು?
ನೀನು
ಒಂದ್ ಈ ಕಡೆ ಒಂದೇ ಕಿತ್ತ ಮುಗೀತು, ವಾಪಸ್ ಬರಲ್ಲ ಅಲ್ಲಿ ಬ್ಯಾನಿ
ಅಲ್ವಾ?
ಹೋಗಿ ಬಜ್ಜಿ ತೊಗೊಂಬರ್.
ಹ್ಞೂ ಮತ್ತೆ
ನೋಡಿ ಪಾಸ ಬಜ್ಜಿ ತಗೋತೀವಿ
ಹೆಂಗೆ ಮಾಡುವ,
ನೋಡಿ ಕಿತ್ತುತ್ತ
ಭಾಳ ಬ್ಯಾನ್ ಆಗುತ್ತೆ ನಾಳೆ ಕಿತ್ತ.
ಅಲ್ಲ ಕಿತ್ತ ಮಮ್ಮಿ ಪಾಪಲ್ರಿ.
ಕಿಸ್ಕೊತಾವ.
ಏನು ಮಾಡ್ಬೇಕು ಈಗ ಮುಕ್ಕೊಳೋದು ಹೆಂಗೆ ಪಾಪ? ಇವತ್ತು 5:30 ಆದರೂ ಊಟ ಇಲ್ಲ, ನೀರಿಲ್ಲ, ಏನಿಲ್ಲ. ನಿನ್ನೆ ಕಸ ಸನ್ನೆ ಕುಡಿಲ್ಲ ಮನೆ ದೇವ್ರ ವಾರ.
ಇವಾಗ ಇಟ್ಟು ಕುಂತೀನಿ ರೀ. ಹಂಗಾಗಿ ಅನೇಕ ಇಂಥ ಹೊತ್ನ್ಯಾಗ ನಮ್ಗೆ ಏನಾರು ತ್ರಾಸು ಆದಾಗ ಯಾರಾದರೂ ಇರ್ಬೇಕು ಅನ್ಸುತ್ತೆ ಸ್ನೇಹಿತರೆ. ಏನೋ ಮಾಡೋದು, ಹಣೆ ಬರಕ್ಕೆ ಬಂದಿದ್ದು. ಪಾಲಿ ಬಾಯಿ ಪಂಚಾಮೃತ ಅಂತ ಹೋದ್ರೆ ದೇವ್ರು ಭೇಟಿ ಆಗ್ತಾನೆ. ಅದಕ್ಕೆ ಹೋಗವ್ವ ಬಜ್ಜಿ ಯಾರು ತೊಗೊಂಬೋಗಂತ ಇವತ್ತನೇ ಸೀತಾ ನೋಡಿ. ನಾ ಮಾತ್ರ ಇವತ್ತು ಮುಕ್ಕೊಂದಕ್ಕೆ ಎದ್ದಿಲ್ಲ, ಬಟ್ಟೆ ಗಿರ್ಯಾಕೆ ಬಂದು ಸ್ನೇಹಿತರೆ. ಶ್ರಾವಣಿನೇ ಬಟ್ಟೆ ತೋರಿಸೋಣ ಅಲ್ಲೇ ಬಿದ್ದವ್ರಿ. ಮಡ್ಚಿಡಕ್ಕಲ್ಲ ಎರಡು ಲಂಗ ಎರಡು ಪತ್ಲ ಹೋದ್ರೆ ಅವ್ರು 700 ರೂಪಾಯಿ ವ್ಯಾಪಾರ ಸ್ನೇಹಿತರೆ. ಅವ್ರು ಬಂದಾಗ ಎದ್ದೇಳ ಯವ್ವ ಇಲ್ಲೇ ಮುಕ್ಕೊಂದು ಎದ್ದೇಳ ಅಂತಂದರು. ನನಗೆ ಹೇಳೋಕ್ಕಾಗಲ್ಲ ಸ್ನೇಹಿತರೆ, ಅಷ್ಟೇ ಮಾತಾಡೋಕ್ಕೂ ಅಲ್ಲ. ಅವರೇ ಹಾಯ್ಕೊಂಡು ಅವರೇ ಶ್ರಾವಣಿ ಇಷ್ಟಾತಂತ ಹೇಳಿದೆ. ಹಾಸಿಗೆ ಮಾತ್ರ ತೆಗೆದೇ ಇಲ್ಲ ಸ್ನೇಹಿತರೆ. ಇವತ್ತು ಹಾಸಿಗೆ ನೋಡ್ತಿರ್ಬೇಕು. ಹಾಸಿಗೆ ಮಾತ್ರ ನಿನ್ನ ಸಂಜೆನಾಗ ಹಾಸಿದ ಹಾಸಿಗೆ ಮಡ್ಚಿಲ್ಲ ಸ್ನೇಹಿತರೆ. ನನ್ನ ಮಕ್ಕಳ ಮಾತು ಕೇಳಿದ್ರಲ್ಲ ಸ್ನೇಹಿತರೆ, ಎರಡು ಮಕ್ಕಳನ್ನ ಜೀವ ಅಂತ ನನಗೆ ಇವತ್ತು ಎಂಥ ಮಿಕ್ಕೈತೆ ಅಂದರೂ ನನ್ನ ಮಕ್ಕಳ ಸ್ಫೂರ್ತಿಗೆ ಮಾತ್ರ ಮಾಡೇ ಮಾಡ್ತೀನಿ. ನೋಡ್ತಿರ್ಬೇಕು ರೀ. ನನಗೆ ಎಷ್ಟೇ ಕಷ್ಟ ಆಗಲಿ, ನನಗೆ ನನ್ನ ಕಷ್ಟಕ್ಕೆ ನಾ ಅತ್ತಿಲ್ಲ ಸ್ನೇಹಿತರೆ. ನನಗೆ ಎಷ್ಟು ನೋವಾದರೂ ನಾನು ಸುಮ್ಮನೆ ಮುಕ್ಕೊಂದೀನಿ ರೀ, ಆದ್ರೆ ನಾ ಅತ್ತಿಲ್ಲ. ಯಾಕಂದ್ರೆ ಒಮ್ಮೆ ಕಣ್ಣೀರು ಚಲೋ ಇರ್ತವೆ, ಕಣ್ಣೀರು ಚಲೋ ಇರಲ್ಲ, ಅಳಬಾರ್ದು ಅಂತ ಅನ್ಸುತ್ತಾ. ಅವರು ಸಜ್ಜಿ ರೊಟ್ಟಿ ತಿನ್ನಾಕ ಹೆಂಗೆ ಕಿತ್ತಾಡಕತ್ತಿದ್ರು ನೋಡಿದ್ರಲ್ಲ ಸ್ನೇಹಿತರೆ. ನಾನು ಎನಿಸ್ಬೋದು ನನ್ನ ಕಣ್ಣ ಚೂರು ಅಂತ ಕಳ್ಳ ಕಿತ್ತು ಹೋದ ಸ್ನೇಹಿತರೆ. ಹಡದ ಕಳ್ಳ ಅಂತಾರಲ್ಲ, ಅದು ಹಂಗಾಗತ್ತೆ ರೀ. ಸಜ್ಜಿ ರೊಟ್ಟಿ ನಾ ಮುರ್ದು ತಿಂತೀನಿ, ನೀ ಮುರ್ದು ತಿಂತೀನಿ, ಹಸ್ತ ಕೇರಿ ಆ ಥರ ಮಾಡ್ತಾರೆ ಸ್ನೇಹಿತರೆ ಅವರು. ಅವ್ರೇನು ಬೇಕಂತ ಮಾಡಲ್ಲ. ಎಂಥ ಹೊತ್ತು ಬಂತಪ್ಪ ನನ್ನ ಮಕ್ಳಿಗೆ ಒಂದು ತುತ್ತು ಅನ್ನ ಮಾಡಿ ಹಾಕಕ್ಕೂ ಆಗಲ್ಲ. ದೇವ್ರು ಎಷ್ಟು ಯಾಕೆ ಕಾಡ್ತಿದ್ದ ಸ್ನೇಹಿತರೆ ನನಗೆ ಹೇಳ್ರಿ. ಕೊಡಿದ್ರಿ ಹಣೆ ಬರೀ ನಮ್ಮ ಹಣೆ ಬರ್ದಾಗ ಏನು ಬರ್ದಿರ್ತೈತಿ ಅದು ತಪ್ಸಲ್ಲ ನೋಡಿ. ನನಗೆ ಇವತ್ತು ನಾಳೆ ಇವತ್ತಿನ ತನಕ ಮುಕ್ತಿ ಸಿಗಲ್ಲ ಸ್ನೇಹಿತರೆ. ನಾಳೆ ಸೋಮವಾರ ಐತ್ರಿ, ಸೀದಾ ಬಾಗಲಕೋಟೆಗೆ ಹೋಗಿ ಹಲ್ಲು ಕಿತ್ತಿಸ್ಕೊಂಬರ್ತೀನಿ ರೀ. ನನಗೆ ಈ ಹಲ್ಲು ಕಿತ್ತಾಗ ಆದ ನೋವು ಬ್ಯಾಡಪ್ಪ, ಹಲ್ಲು ಕಿತ್ತೋದೇ ಬೇಡ ಅಂತ ಅನಿಸಿತ್ತು ಸ್ನೇಹಿತರೆ. ಆದ್ರೆ ಇದು ಹೊಡ್ತಕ್ಕೆ ನೋಡಿ ಕಿತ್ತಿಸ್ಲೇಬೇಕಂತೇಳಿ ನಿರ್ಧಾರ ಮಾಡಿಬಿಟ್ಟೀನಿ ರೀ ನಾನು. ಇವತ್ತೇ ಐತ್ರಿ ಅದು ಹಲ್ಲು ಕಿತ್ಸ್ಕೊಂಬರೋದು. ಒಬ್ಬೇಕೆ ಹೋಗ್ತೀನಿ ರೀ, ಅವು ಬರ್ತೀನಿ ಅಂತೇಳಿ. ಈಗ 6 ಗಂಟೆ ಆದ್ರೂ ಅವ್ವ ಬಂದಿಲ್ಲ ರೀ. ಬರ್ತಾಳೋ ಬಿಡ್ತಾಳೋ ಗೊತ್ತಿಲ್ಲ ಸ್ನೇಹಿತರೆ. ಮಕ್ಕಳ ಮಾತಾಡ, ನಾ ಏನು ಮಾತಾಡಿಲ್ಲ. ಆಕಿದು ಅಲ್ಲಿ 12 ಸಮಸ್ಯೆ ಸ್ನೇಹಿತರೆ. ಆಕಿ ಇರ್ಲಿಕ್ಕಂದ್ರೆ ಸಮಸ್ಯೆ, ಅಲ್ಲಿ ಸಮಸ್ಯೆ ಇರ್ಲಿಕ್ಕಂದ್ರೆ ತಕ್ಷಣ ಓಡಿ ಬರ್ತಿದ್ಲವ್ವ. ಅಲ್ಲಿ ಸಮಸ್ಯೆ ಇದ್ದಕ್ಕನೇ ಹಿಂಗಾಗಿ ಬಂದಿಲ್ಲ ಸ್ನೇಹಿತರೆ. ಏನು ಮಾಡ್ಬೇಕು, ಅಲ್ಲಿನೂ ಸಮಸ್ಯೆ ಇಲ್ಲಿನೂ ಸಮಸ್ಯೆ, ಎಲ್ಲ ಕಡೆ ಸಮಸ್ಯೆ. ದೇವರು ಪರೀಕ್ಷೆ ಮಾಡಕತ್ತಾರ ಸ್ನೇಹಿತರೆ. ಮಾಡಲಿ ನನ್ನ ಮಗಳು ಅಂದ್ರೆ ಎಲ್ಲಿ ಬೀಳ್ತಾನೆ ಗೊತ್ತಿಲ್ಲ ಸ್ನೇಹಿತರೆ. ದೊಡ್ಡ ಹಾಳಾಗತ್ತೆ ರೀ. ಊಟ ಇಲ್ಲ, ಹೊಟ್ಯಾಗ ಊಟ ಇಲ್ಲ ಒಂದೊಂದು ಉಗುಳು ನಂಗಕ್ಕೂ ಬರೋಲ್ರಿ. ಗಂಟ್ಲೆಲ್ಲ ಫುಲ್ ಬ್ಯಾನೆ ಆಗೈತಿ. ಏನಾಗುತ್ತೋ ಏನು ಬಿಡುತ್ತೋ ಅಂತೀನಿ. ನಾ ಸಾಯೋದೇ ಬೇಸ್ರಿ, ಒಂದೇ ಒಂದೇ ಏಟಿಗೆ ಸತ್ರೆ ನಾಟ ಅನ್ಸಲ್ಲ ಸ್ನೇಹಿತರೆ. ಇದೇನು ಅಂತಾರಲ್ಲ, ಈ ಕಡೆ ಸಾಯೋಕ್ಕೂ ಆಗಲ್ಲ, ಈ ಕಡೆ ಬದುಕೋಕ್ಕೂ ಆಗಲ್ಲ. ಈ ತ್ರಾಸಿಗೆ ಏನಾದರೂ ಮಾಡ್ಕೊಲ್ನಪ್ಪ ಅನ್ನಂಗೆ ಆಗ್ಬಿಡುತ್ತೆ. ಹಲ್ಲು ಆ ಥರ ತ್ರಾಸಾಗುತ್ತೆ. ಹಲ್ಲು ನೋವು ಇದ್ದವ್ರಿಗೆ ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ. ಏನೋ ಮಾಡ್ಕೊಂಡು ಸತ್ತು ಬಿಡ್ಲಪ್ಪ, ಇಷ್ಟು ಯಾಕನ ಅನುಭವಿಸ್ಬೇಕು ಕಷ್ಟ.
ಶಕ್ತಿ ಐತೆ, ಎಂಥ ಧೈರ್ಯ ಐತೆ ಅಂದರೂ ಒಮ್ಮೆ ಕಷ್ಟ ಆಗೋದಲ್ಲ ಸ್ನೇಹಿತರೆ. ಯಾರಿಗೆ ಆಗಲ್ಲ ಹೇಳಿ, ಯಾರಿಗೆ ಕಷ್ಟ ಇಲ್ಲ ಹೇಳಿ. ಎಂಥ ನಾನು ಎಂಥ ಅಂತಿರ್ತೀನಿ ರೀ, ಒಟ್ಟು ಪ್ರತಿ ಎಂಥ ಕಷ್ಟ ಬರಲಿ ನಾನು ಅಳಬಾರ್ದು, ನಾನು ಒಟ್ಟು ಕುಗ್ಗಬಾರ್ದು, ಧೈರ್ಯವಾಗಿರ್ಬೇಕು ಅಂತಿರ್ತೀನಿ. ಆದ್ರೆ ಎಂಥ ಅಂಥವ್ರಿಗೂ ಎಂಥ ಮಹಾತ್ಮರಿಗೆ ತಪ್ಪಿಲ್ಲ ಅಂತ ಸ್ನೇಹಿತರೆ ಕಷ್ಟ. ಮತ್ತು ನಮ್ಮಂಥವ್ರಿಗೆ ಎಲ್ಲಿ ತಪ್ಪುತ್ತೆ? ಎಂಥ ಪುನೀತ್ ರಾಜ್ಕುಮಾರ್ ನೋಡಿರಲ್ಲ ಸ್ನೇಹಿತರೆ, ಅಪ್ಪು ಸರ್ ಎಷ್ಟು ಒಳ್ಳೇದು ಮಾಡಿ ಎಷ್ಟು ಎಲ್ಲ ಇದು ಮಾಡಿದರು, ಅಂಥವ್ರಿಗೂ ಸಾವು ಬಿಡುಗಡೆ ಆಗಿಲ್ಲ. ಇನ್ನು ನಮ್ಮಂಥವ್ರಿಗೆ ಏನು ರೀ, ನರ ಮನುಷ್ಯರಿಗೆ ಬಿಡುಗಡೆ ಆಗೇ ಆಗುತ್ತಾ. ಅಪ್ಪು ಸರ್ ನೋಡ್ರೆ ಗ್ರೇಟ್ ನೋಡಿ ಸ್ನೇಹಿತರೆ. ಅವರಂಥ ಒಳ್ಳೆಯ ಮನಸ್ಸು, ಅವರಂಥ ಅವ್ರ ಅಗಲಿಕೆ ಕೇಳಿ ನಾನು ಇನ್ನೂ ಅಳು ಬರ್ತ್ರಿ ನನ್ನ. ಮಹಾತ್ಮರೇ ಅಂತ ಎಷ್ಟೆಷ್ಟೋ ಮಂದಿ ಕುಟುಂಬ ಉಳ್ಸೈತಿ, ಎಷ್ಟೆಷ್ಟೋ ಮಂದಿ ಹೆಲ್ಪ್ ಮಾಡೈತಿ. ಆದ್ರೆ ನಮ್ಮಂಥ ಕಷ್ಟದಲ್ಲಿದ್ದವ್ರಿಗೆ ಯಾರೂ ಹೆಲ್ಪ್ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಇವಾಗ ಹಣಕ್ಕಿದ್ದ ಬೆಲೆ ಗುಣಕ್ಕಿಲ್ಲ ಸ್ನೇಹಿತರೆ. ಇದೊಂದು ಮಾತು ಕಟ್ಟಿಟ್ಟುಕೋರಿ. ಈ ಕಷ್ಟದಾಗ ಅನುಭವ ಆಗಿದ್ದು, ಈ ಇವತ್ತಾದ ಅನುಭವಕ್ಕೆ, ಈ 3 ದಿನ ಆದ ಅನುಭವಕ್ಕೆ ಕಷ್ಟ ಭಾಳ ಆಗ್ಯದ ಸ್ನೇಹಿತರೆ. ಫುಲ್ ಅಲ್ಲೊಡತ್ರಿ, ಯಾರ ಮುಂದೆ ಹೇಳೋಕ್ಕಾಗವಲ್ದು, ಯಾರ ಮುಂದೆ ಬಿಡೋಕ್ಕಾಗವಲ್ದು. ಅಲ್ಲಿ ಹೊಡ್ತ ಕಷ್ಟ ಅಲ್ರಿ, ತಲೆನೇ ತಲೆನೇ ಗಿಮ್ಮಿ ಗಿಮ್ಮಿ ಅಂತೈತಿ, ಏನಾರ ಮಾಡ್ಕೊಂಬಿಡ್ಬೇಕು ಆ ಕಡೆ ಈ ಹೊಡ್ತಕ್ಕೆ ಆ ಥರ ಅನ್ಸುತ್ತೆ ಸ್ನೇಹಿತರೆ. ಆದ್ರೆ ಯಾರೂ ದಿಕ್ಕಿಲ್ರಿ ಇಲ್ಲಿ ಮನ್ಯಾಗ. ಒಂದು ಲವಂಗದ ಎಣ್ಣೆ ಇಟ್ಕೊ ಅಂತಾರೆ, ಅದನ್ನು ಬರ್ತಾರೆ, ಅದು ಮಾಡವ ಇದು ಮಾಡುವ ಅನೇಕ ಹಾಕ್ತಾರೆ ಹೋಗ್ತಾರೆ ಸ್ನೇಹಿತರೆ. ಯಾರು ಕ್ಯಾರ್ ಸ್ನೇಹಿತರೆ, ತಾಬಲ ಜಗಬಲ, ತಾಬಲ ಜಗಬಲ ಸ್ನೇಹಿತರೆ. ನಮ್ಮ ಪಾಲಿಗೆ ನಮಗೆ ಏನು ಬಂದಿರ್ತೈತಿ ಅದನ್ನ ಎಡೆ ಉಣ್ಲೇಬೇಕು ನೋಡಿ. ಆ ಎಡೆ ಉಣ್ಲಿಕ್ಕಂದ್ರೆ ಆಲಾರ್ದು. ನಮ್ಮ ಪಾಲಿಗೆ ಬಂದಿದ್ದು ನಮಗೆ ಏನು ದೇವ್ರು ನಮ್ಮ ಪಾಲಿಗೆ ಎಡೆ ಏನು ಕೊಟ್ಟಿರ್ತಾನೆ, ಇದೇ ಕಷ್ಟನ ಇಟ್ಟಿರಲ್ಲ ಮುಂದೆ. ಇವತ್ತಿನ ನೋವು ನಾಳೆಗೆ ಇರಲ್ಲ, ನಾಳೆ ನೋವು ನಾಡ್ದಿರಲ್ಲ, ಹೋಗುತ್ತೆ ಸ್ನೇಹಿತರೆ. ಆದ್ರೆ ಹೋಗುತ್ತನ ಕಷ್ಟ ಆಗುತ್ತೆ. ಆದ್ರೆ ಹಲ್ಲು ಹಲ್ಲಿಗಾದ ನೋವುಕ್ಕಿಂತ ಮನ್ಸಿಗಾದ ಗಾಯ ಭಾಳ ಇದೆ ನೋಡಿ ಸ್ನೇಹಿತರೆ. ಬಜ್ಜಿ ಎಲ್ಲಿ ಮಾಡಿಲ್ಲ ಅಂತ ಓ ನಾವು ಯಾರಿಗಾರ ಏನೋ ಕಷ್ಟ ಅಂತಂದ್ರೆ ನಾವು ನನಗೆ ಮನಸ್ಸು ತಡೆಯಲ್ಲ ಸ್ನೇಹಿತರೆ. ಓಡೋಗಿ ನಿಂತು ಹೆಲ್ಪ್ ಮಾಡಂಗಾಗತ್ತೆ. ನಮಗೆ ಕಷ್ಟ ಅಂದ್ರೆ ಯಾರೂ ಬರಲ್ಲ ಸ್ನೇಹಿತರೆ. ಎಕ್ಸಾಂಪಲ್ ನಿನ್ನೆ ದೊಡ್ಡಮ್ಮರ ಬಂದರು ಸ್ನೇಹಿತರೆ. ಬಂದು ನಾಳೆ ಬರ್ತೀನವ್ವ, ನಾಳೆಗೆ ಈ ಕಡೆ ಬರ್ತೀನಿ, ಬಂದು ಯಾವ್ದಾರ ಇಟ್ಟು ಮಾಡಿ ಮಕ್ಳಿಗೆ ಇಟ್ಟು ಮಾಡಿಟ್ಟು ಕಸ ಬಂಡೆ ಮಾಡಿ ಹೋಗ್ತೀನಂದೆ ದೊಡ್ಡಮ್ಮ. ಇನ್ನೂ ಇವತ್ತು 6 ಗಂಟೆ ಆದರೂ ಯಾರೂ ಬರಲಿಲ್ಲ ಸ್ನೇಹಿತರೆ. ಹಿಂಗಾಗಿ ಅದೇ ಮನ್ಸಿಗೆ ನೋವಾಗಿದ್ದು ಗಾಯ ಭಾಳ ಆಗೈತೆ ನೋಡಿ ಸ್ನೇಹಿತರೆ. ಯಾಕಂದ್ರೆ ದೂರಾಗಿದ್ದೂ ಯಾರಕ್ಕೆ ಯಾರೂ ಇಲ್ಲರಿ, ಈ ಕಡೆ ಇಲ್ಲ ಆ ಕಡೆ ಇಲ್ಲ ಅಂದರೆ ಎಷ್ಟು ಮನ್ಸಿಗೆ ಆಗುತ್ತೆ ಹೇಳಿ ಸ್ನೇಹಿತರೆ.
ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ, ಹೆಚ್ಚಿಗೆ ಹೇಳೋಕ್ಕೂ ಆಗಲ್ಲ, ಹೆಚ್ಚಿಗೆ ನುಂಗೋಕ್ಕೂ ಆಗಲ್ಲ, ಹೆಚ್ಚಿಗೆ ಹೊರಗೆ ಚೆಲ್ಲೋಕ್ಕೂ ಆಗಲ್ಲ ನೋಡಿ. ಸ್ನೇಹಿತರೆ, ಅಪ್ಪು ಸರು ತೀರ್ಕೊಂಬಂದು 3 ವರ್ಷ ಆಯಿತು ಸ್ನೇಹಿತರೆ, ಹೆಚ್ಚು ಕಮ್ಮಿ. ಅಲ್ಲೇ ಆ ಅಪ್ಪು ಸರ್ ತೀರ್ಕೊಂಡ ನಂದೊಂದು ಜೀವನ ಗಟ್ಟಿ ಜೀವನ ಆಗಿ ನಮ್ಮ ಮನೆಯವರು ತೀರ್ಕೊಂಡು ಮರೆತು ಜೀವನ ಮಾಡಕತ್ತಿದ್ದು ಚಲೋ ಮಾಡಿ ಸ್ನೇಹಿತರೆ ನಾನು. ಯಾಕಂದ್ರೆ ಇವತ್ತು ಅಪ್ಪು ಸರ್ ಮಾತು ಬರ್ಬೇಕಂದ್ರೆ ನನಗೆ ಹೇಳ್ತೀನಿ ಸ್ನೇಹಿತರೆ, ಅದು ಯಾಕೆ ಬಂತು ಯಾಕಿಲ್ಲ ಅಂತ ಅದನ್ನು ಹೇಳ್ತೀನಿ. ಅಪ್ಪು ಸರ್ನಿಂತ ಹೆಂಗೆ ನಾನು ಜೀವನ ಗಟ್ಟಿ ಮಾಡ್ಕೊಂಡು ತಯಾರಾದೆ ಅಂತ ಮಹಾತ್ಮರಿಗೆ ಬಿಟ್ಟಿಲ್ಲ ಸಾವು, ಇನ್ನು ನಮ್ಮಂಥ ನರಮನುಷ್ಯ ಎಲ್ಲಿ ಬಿಡುತ್ತಾ ಕಷ್ಟ, ಅಂಥವ್ರಿಗೆ ಕಷ್ಟ ತಪ್ಪಿಲ್ಲ, ನಮ್ಮಂಥವ್ರಿಗೆ ಎಲ್ಲಿ ಬಿಡುತ್ತೆ ಅಂತೇಳಿ ಅವತ್ತೇ ನಿರ್ಧಾರ ಮಾಡ್ಕೊಂಡು ಜೀವನ ನಾನು ಭಾಳ ಅತ್ತಿದ್ದೆ ಸ್ನೇಹಿತರೆ. ನಮ್ಮ ಮನೆಯವ್ರು ನೆನ್ಪು ಮಾಡ್ಕೊಂಡು ಅಳು ಅಳು ಅಳ್ತಿದ್ದೆ. ಅಪ್ಪು ಸರ್ ಜೀವ ಸಾವು ಕೇಳಿ ನನಗೆ ಮಾತ್ರ ಇಷ್ಟು ದುಃಖ ಆಯ್ತು ಸ್ನೇಹಿತರೆ, ಅಷ್ಟು ದುಃಖ ಆಯಿತು. ಅವ್ರು ಮಾಡಿದ್ದು ಹೆಲ್ಪು ಯಾರಿಗೆ ಗೊತ್ತಿಲ್ಲ ಸ್ನೇಹಿತರೆ, ಅವ್ರ ಜೀವ ಹೋದ ತಕ್ಷಣ ಏನೆಲ್ಲ ಗೊತ್ತು ಹೊರಬಿತ್ತಲ್ಲ ಅಂಥ ಮಹಾತ್ಮರು ಸಿಗಲ್ಲ ಅಂತಲೇ ಹೇಳ್ತೀನಿ ನೋಡಿ ಸ್ನೇಹಿತರೆ. ನಿಮಗೆ ಅಪ್ಪು ಸರ್ ಬಗ್ಗೆ ಏನಾದರೂ ಅಭಿಪ್ರಾಯ ಏನಾದರೂ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ತಿಳಿಸಿ. ಅಪ್ಪು ಸರ್ ಫ್ಯಾನ್ಸ್ ಎಲ್ಲ ಯಾರದಿರಿ ಕಮೆಂಟ್ ಹಾಕೋ ಮಾತ್ರ ಮರಿಬೇಡಿ. ನಾ ಮಾತ್ರ ಫುಲ್ ಅಪ್ಪು ಸರ್ ಫ್ಯಾನ್ಸ್ ನೋಡಿ ಸ್ನೇಹಿತರೆ. ಮತ್ತು ಚಿರಂತ್ ರಾಜ್ಕುಮಾರ್ ಚಿರು ಸರ್ ಸತ್ತು ನೋಡಿ ಸ್ನೇಹಿತರೆ. ಚಿರು ಸರ್ ಸತ್ತಿದ್ದು ನಮ್ಮ ಮನೆಯವ್ರು ಸಾಯಕ್ಕಿಂತ ಮೊದಲ ಸ್ನೇಹಿತರೆ. ಅದು ಅವ್ರು ಸತ್ತಿದ್ದು ಇದು ಮೇಘನಾ ರಾಜ್ ಮೇಘನಾ ಮೇಡಮ್ ಪ್ರೆಗ್ನೆಂಟ್ ಇದ್ರು ನೋಡಿ, ಪ್ರೆಗ್ನೆಂಟ್ ಇದ್ರು ಸಾಯಾಗ. ನಮ್ಮ ಮನೆಯವರು ದೈದ ಹಾಕ್ಕೊಂಡು ದಿನನೇ ಮೇಘನಾ ರಾಜ್ ಅವರ ಮಗ ಹುಟ್ಟಿದ್ದು ನೋಡಿ ಸ್ನೇಹಿತರೆ. ನನಗೆ ಅದೆಲ್ಲ ಪಕ್ಕ ನೆನಪೈತಿ ಸ್ನೇಹಿತರೆ, ಯಾಕಂದ್ರೆ ಇಲ್ಲೇ ಇದ್ದೆ ಅವಾಗ ಅಂತಿದ್ರು ನಮ್ಮ ಮನೆಯವ್ರು ತೀರ್ಕೊಂಡ್ರು ಮಳ್ಳ ಮರ್ದಿನ ಒಂದೆರಡು ದಿನ ಇದ್ದು ಹಿಂಗೆ ಮೇಘನಾ ಚಿರು ಎಲ್ಲ ಮತ್ತು ಫಿಲಿಮ್ ಆ್ಯಕ್ಟರ್ ಅಂದ್ರೆ ಎಲ್ಲ ಪಬ್ಲಿಕ್ ಇದ್ದೇ ಇರುತ್ತೆ ನೋಡಿ ಸ್ನೇಹಿತರೆ. ಅವ್ರದ್ದೆಲ್ಲ ಮೇಘನಾ ರಾಜ್ ಡಿಲೆವರಿ ಆಗೋಣ ಗಂಡು ಮಗು ಆಯ್ತು, ಚಿರು ಸರ್ ಹುಟ್ಟು ಬಂದರು, ಚಿರು ಸರ್ ಹುಟ್ಟು ಬಂದ್ರು ಅಂತ ಪ್ರತಿಯೊಂದು ಸೋಷಿಯಲ್ ಮೀಡ್ಯಾದಲ್ಲಿ ಆಗಿರ್ಬೋದು ಎಲ್ಲ ಕಡೆಯೂ ಅವ್ರದ್ದೇ ಒಂದು ಹವಾ ಇತ್ತು ಸ್ನೇಹಿತರೆ. ಅವಾಗ ನನ್ನ ಕೈಯಾಗ ಫೋನ್ ಇದ್ದಿದ್ದಿಲ್ಲ, ಆದ್ರೆ ನನಗೆ ಹಿಂಗೆ ಒಂದು ಸ್ವಲ್ಪ ಕಿವಿ ಬಿತ್ತು, ನಾನು ಇಲ್ಲೇ ಇದ್ದೆ. ನಾನು ಅವತ್ತು ಅನ್ಕೊಂಡಿದ್ದೆ ಏನೋ ಸ್ನೇಹಿತರೆ, ಅವತ್ತು ನಾನು ಅನ್ಕೊಂಡಿದ್ದೆ ಅಂದ್ರೆ ಹೆಂಗಾದರೂ ಮೇಘನಾ ಮೇಡಮ್ ಅವರು ಗಂಡು ಹಿಡಿದ್ರು, ನಾನು ಹೊಟ್ಲಿದ್ದು ನೋಡಿ, ನಾನು 3.5 ತಿಂಗಳು ಪ್ರೆಗ್ನೆಂಟ್ ಇದ್ದೆ ಆವಾಗ. ನಾನು ಪ್ರೆಗ್ನೆಂಟ್ ಇದ್ದಿದ್ದು 3.5 ತಿಂಗ್ಳು ಪ್ರೆಗ್ನೆಂಟ್ ಇರೋಣ, ನನಗೂ ಗಂಡು ಮಗು ಆಗ್ಬೇಕು ನೋಡಪ್ಪ ದೇವರೇ, ಹೆಂಗೋ ಕಿತ್ಕೊಂಡು ಅವರು ಹೆಂಗೋ ಗಂಡು ಹಿಡಿದು ಜೀವನ ಮಾಡ್ತಾರೆ ಅವ್ರ ಅಂಥವ್ರಿಗೆ ಎಂಥ ಶ್ರೀಮಂತರು, ಎಂಥ ಚಲೋ, ಎಂಥ ಒಳ್ಳೆಯ ಮಂದಿ ಅಂಥ ಫಿಲಿಮ್ ಆ್ಯಕ್ಟರ್ಗೆ ಬಿಟ್ಟಿಲ್ಲ. ನಮ್ಮಂಥ ಏನಂತಾರೆ ಹಳ್ಳಿ ಮಂದಿಗೆ ಏನು ಬಿಡುತ್ತಾ ಅಂತ ಅವತ್ತೇ ಗಟ್ಟಿ ಮಾಡಿ ಅವತ್ತೇ ದೇವರಲ್ಲೇ ಬೇಡ್ಕೊಂಡು ಬಂದೆ ಸ್ನೇಹಿತರೆ. ನಾನು ನನಗೂ ಅವ್ರು ಹೆಂಗೆ ಗಂಡು ಹುಟ್ಟಿತಂತ ಖುಷಿ ಕೊಡ್ತು, ನನಗೂ ಆ ಥರ ಗಂಡು ಹುಟ್ಟಲಪ್ಪ ದೇವರೇ, ಅದೇ ಒಂದು ನನಗೆ ಮುಂದಿನ ದಾರಿಗೆ ಖುಷಿ ಎಲ್ಲ ನನ್ನ ಅನುಭವ, ನನ್ನ ಜೀವನನೇ ಗಂಡು ಹುಟ್ತದ, ನನ್ನ ಜೀವನನೇ ಒಂದು ದೊಡ್ಡ ಖುಷಿ ಆಗುತ್ತೆ. ಇಲ್ಲಿಕಂದ್ರೆ ನೋಡು ಅಂತ ದೇವರಲ್ಲಿ ಒಂದೇ ಬೇಡ್ಕೊಂಡೇನಿ ರೀ.
ಆದ್ರೆ ಬೇಡ್ಕೊಂಡಿದ್ದಂಗೆ ನನ್ನ ಗಂಡ ಹುಟ್ಟ್ಯಾನ ಸ್ನೇಹಿತರೆ. ಗಂಡು ಹುಟ್ಟೈತ್ರಿ. ಎಲ್ಲೋ ಏನೇನೋ ಏನೇನೋ ಆಗಿ ಏನೇನೋ ಕಷ್ಟಗಳು ಹೋಗಿ ಒಂದು ಹತ್ತು ಹಂತಕ್ಕೆ ಬಂದು ನಮ್ಮ ಮನೆ ಅಂತ ಗಂಡು ಮನ್ಯಾಗಂತ ಅದೀನಿ. ಇವಾಗ ಒಂದು ಸೌತೆಕಾಯಿನ ತೋರಿ ಸ್ನೇಹಿತರೆ. ಇಸ ಸೌತೆಕಾಯಿ ಯಾರೂ ಕಡ್ಕೊಂಡು ತಿನ್ನಲ್ಲ, ಸಿಹಿ ಸೌತೆಕಾರ ಯಾರಾದ್ರು ಕಡ್ಕೊಂಡು ತಿಂತಾರೆ ಸ್ನೇಹಿತರೆ. ಇಸ ಅಂತೇಳಿ ಉಗುಳಿ ಬಿಡ್ತಾರೆ. ಸಿಹಿ ಆದ್ರೆ ನೋಡಿ ಸ್ನೇಹಿತರೆ, ಪ್ರತಿಯೊಂದು ಹೋಟೆಲ್ಗಳಾಗಿರ್ಬೋದು, ಪ್ರತಿಯೊಂದು ಎಲ್ಲೇ ಒಂದು ಎಲ್ಲೇ ನಾವು ಅಂಗಡಿ ನೋಡ್ತೀವಿ, ಅಪ್ಪು ಸರ್ ಫೋಟೋ ಇದ್ದೇ ಇರ್ತೆ. ಒಂದು ಜಾತ್ರೆಗೊಳಗೆ ಅಪ್ಪು ಸರ್ ಫೋಟೋ ಇರ್ತೈತಿ. ಫೋಟೋಕ್ಕಿಂತ ಮನುಷ್ಯನಲ್ಲಿ ಇರ್ತಾರಲ್ಲ, ಅದು ಒಂದು ದೊಡ್ಡ ಇದು ಅನ್ನೋದು. ನನಗೆ ಮೊನ್ನೆ ಗುಡ್ದಾಗ ಸುಳ್ಳು ಯಾಕೆ ಹೇಳ್ಬೇಕು, ಅಪ್ಪು ಸರ್ ಫೋಟೋ ಭಾಳ ಇಷ್ಟ ಆಗೈತೆ ಸ್ನೇಹಿತರೆ. ದೊಡ್ಡದಿತ್ತು ಒಂದು ತೊಗೊಂಡ್ರೆ ಅಪ್ಪು ಸರ್ ಫೋಟೋ ಎಷ್ಟು ಉದ್ದ ಇರ್ಬೇಕಂದ್ರೆ ಒಂದು ಟಿಜ್ರಿ ಒಟ್ಟು ಉದ್ದಿರ್ಬೇಕು, ದೊಡ್ಡದಿರಬೇಕು ಅಪ್ಪು ಸರ್ ಎತ್ತರಾಗ. ಅವ್ರು ಎಷ್ಟು ಒಳ್ಳೆಯ ಮನ್ಷಿ, ಅವ್ರು ಒಳ್ಳೆಯ ಎತ್ತರವಾದಂಥ ಮನ್ಷಿಗೆ ಅವ್ರು ಒಂದು ದೊಡ್ಡ ಫೋಟೋ ಮಾಡಿಸಿ ಹಾಕ್ಬೇಕು ಅನ್ನೋ ಆಸೆ ಐತೆ ಸ್ನೇಹಿತರೆ ಅಪ್ಪು ಸರ್ದು. ಆದ್ರೆ ನನಗೆ ಇವಾಗ ಆಗ್ಲಿಕ್ಕೂ ಮುಂದೊಂದು ದಿನ ನಾನು ಒಳ್ಳೆಯ ಒಂದು ಇದ್ರಾಗ ನಿಂತಾಗ ನನ್ನ ಮಕ್ಳು ಮುಂತಾರ ನಾನು ಮುಂದೆ ಅಪ್ಪು ಸರ್ ಫೋಟೋ ಖಂಡಿತ ಹಾಕೇ ಹಾಕ್ತೀನಿ ಸ್ನೇಹಿತರೆ. ಇಷ್ಟೇ ಸಾಂಗ್ ಅದು. ಅವ್ರು ರೇಟನ್ನು ಭಾಳ ಹೇಳಿದರು, ಫೋಟೋನು ಯಾಕಂದ್ರೆ ಮನ್ಸಿಗೆ ಬರಲಿಲ್ಲ ರೀ. ಸಾಂಗ್ ಇತ್ತು ಹಿಂಗೆ ಹೆಂಗೆ ಸತ್ತೋರ ಫೋಟೋ ಹಾಕ್ತಾರಲ್ಲ ಸಾಂಗ್ ಹಿಂಗೆ ಚೌಕಾಗ, ನನಗೆ ಆ ಥರ ಎಲ್ಲ. ಅವ್ರು ಸತ್ತಿಲ್ಲ ಸ್ನೇಹಿತರೆ, ನಮ್ಮ ಪಾಲಿಗೆ ಎಲ್ಲರ ನನ್ನ ಇಡೀ ಉತ್ತರ ಕರ್ನಾಟಕ ಜನತೆ ಪಾಲಿಗೆ ಬದುಕ್ಯಾರ ಅನ್ನಂಗೆ ಐತೆ ನೋಡಿ. ಅದಕ್ಕೆ ಅವರು ಆ ಥರ ಇರಬಾರ್ದು, ಹೈಟಾಗಿ ನಿಂತಿದ್ದು ಏಕ್ ನಿಂತಿದ್ದು ಎತ್ತರವಾದ ಒಂದು ಫೋಟೋ ಬೇಕು. 1000 ಬಿಟ್ಟು 2000 ಹೋಗಲ್ಲಕ್ಕ ಆ ಥರ ಫೋಟೋ ಮಾಡಿಸ್ಬೇಕು ಹಾಕ್ಬೇಕು ಅನ್ನೋದು ನನ್ನ ಆಸೆ ಇದೆ ಸ್ನೇಹಿತರೆ. ನಿಮ್ಮೆಲ್ಲ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟ್ ಹಾಕೋ ಮರಿಬೇಡಿ. ನನ್ನ ಆಸೆ ಇವತ್ತು ಯಾಕಂದ್ರೆ ಕಷ್ಟ ಆಗೈತೆ ಅಂತ ಅವ್ರದ್ದು ಮಾತು ಬಂದು ಸ್ನೇಹಿತರೆ ಹೇಳ್ಬೇಕಂತ ಹೇಳಿಲ್ಲ. ಯಾಕಂದ್ರೆ ಅಂಥ ಮಹಾತ್ಮ ನಮ್ಮ ಕಡೆ ಈ ನಮ್ಮ ಸೈಡ್ ಇದ್ನಂದ್ರೆ ನಮಗೆ ಕೂಡ ಹೆಲ್ಪ್ ಮಾಡ್ತಿದ್ನಲ್ಲಪ್ಪ, ಅಂಥ ಮಹಾತ್ಮ ಇಲ್ಲಲ್ಲ ನಮಗೆ ಅಂತೇಳಿ ಭಾಳ ಬೇಜಾರಾಗುತ್ತೆ ಸ್ನೇಹಿತರೆ. ನನಗೆ ಕಣ್ಣಾಗ ನೀರೇ ಬರ್ತಾವೆ. ಅಂಥ ಮಹಾತ್ಮರು ಎಲ್ಲೋ ಒಂದು ಕಡೆ ಇದ್ದು ಒಂದೊಂದು ಕಡೆ ನಮ್ಮಂಥ ಎಷ್ಟೋ ಮಿಡಲ್ ಕ್ಲಾಸ್ ಫ್ಯಾಮ್ಲಿಗೆ ಎಲ್ಪ್ ಮಾಡಿ ಮಕ್ಕಳ ಶಾಲೆ ಮಾತ್ರ ಅನಾಥ ಆಶ್ರಮಕ್ಕೆ ಮಾತ್ರ ಕನ ಹೆಲ್ಪ್ ಮಾಡ್ಯಾರ. ಈಗ ಅವರ ಅಶ್ವಿನಿ ಮೇಡಮರಾದರು ಅದೇ ಥರ ಮುಂದುವರ್ಸ್ಕೊಂಡು ಹೊಂಟಾರಂತ ಸ್ನೇಹಿತರೆ. ಅದು ಎಂಥ ಖುಷಿ ನೋಡಿ. ಆದ್ರೆ ಆ ಸೌಭಾಗ್ಯ ಅವ್ರಿಗೆ ಸಿಕ್ಕೈತೆ. ನಾವು ಏನಾದರೂ ಎಲ್ಪ್ ಮಾಡ್ಬೇಕಂತೀವಿ, ಆದ್ರೆ ನಮಗೆ ನನಗೆ ಮಾತ್ರ ಹೆಲ್ಪ್ ಮಾಡಕ್ಕೆ ಫುಲ್ ಖುಷಿ ಆಯ್ತು ನೋಡಿ ಸ್ನೇಹಿತರೆ. ನನಗೆ ನೀವೇನೋ ಅನ್ನಿ ಏನೋ ಬಿಡಿ, ಏನೋ ನೋಡಿ ಇನ್ನು ಪ್ರತಿ ದಿನ ಮುಂದಾದರೂ ನೋಡಿ ನನ್ನ ದೇವ್ರ ಒಂದು ಮಟ್ಟಕ್ಕೆ ನನಗೆ ಎಷ್ಟೋ ನನ್ನ ಮಕ್ಕಳಿಂತ ನನ್ನ ಮಕ್ಳಿಗೆ ಒಂದಿಟ್ಟು ಏನಾರ ಮುಂದೆ ಶಾಣ್ಯರಾಗಿ ದೊಡ್ಡವರಾಗಿ ಒಂದಿಟ್ಟು ಏನೋ ಒಂದು ಒಳ್ಳೆಯ ಇದಕ್ಕೆ ಬಂದ್ರಂದ್ರೆ ಅವ್ರಿಗೆ ಹೇಳೋದು, ಎಲ್ಲಿ ಕಷ್ಟದಾಗಿದ್ದಲ್ಲಿ ಎಲ್ಪ್ ಮಾಡಿ, ಅಪ್ಪು ಸರ್ ಅಂತ ಬುದ್ಧಿ ಅವ್ರಿಗೆ ಬರಲಿ ಅಂತ ಆ ದೇವರಲ್ಲಿ ನಾ ಬೇಡ್ಕೊತೀನಿ. ನನ್ನ ಮಕ್ಕಳಿಗೂ ಅಂಥ ಬುದ್ಧಿ ಬರಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೊತೀನಿ. ಯಾಕಂದ್ರೆ ಅವರಂಥ ಬುದ್ಧಿ ಬಂದ್ರೆ ಎಷ್ಟೋ ಫ್ಯಾಮ್ಲಿಗಳು ಬಡತನದಾಗಿದ್ದು ಫ್ಯಾಮ್ಲಿಗಳಿಗೆ ಕಷ್ಟದಾಗಿದ್ದು ಜನರಿಗೆ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಕಷ್ಟ ನಾನು ಆದರೂ ಸ್ನೇಹಿತರೆ, ನನ್ನ ಕಷ್ಟ ಅಂದ್ರೆ ನೋಡೋಕ್ಕಾಗಲ್ಲ ಸ್ನೇಹಿತರೆ. ನೋಡ್ತಿರ್ಬೇಕು, ನನ್ನ 10 ತಿಂಗಳಾತು ನನ್ನ ತಾಕ ಇದ್ದಿದ್ರಾಗ ಒಂದು ರೊಟ್ಟಿ ಹರ್ದು ಹಂಚ್ಕೊಂಡು ತಿನ್ನೋ ಬುದ್ಧಿ ದೇವ್ರು ನನಗೆ ಕೊಟ್ಟಾನ. ಇವತ್ತು ಒಂದು ರೊಟ್ಟಿ ತಂದ್ರೆ ಯಾರಾದರೂ ಬೇಡಿದಂದ್ರೆ ಅದ್ರಾಗ ಅರ್ಧ ರೊಟ್ಟಿ ಅವ್ರಿಗೆ ಕೊಟ್ಟು ಅರ್ಧ ನಾ ತಿಂತೀನಿ ಅನ್ನೋದು ನನ್ನ ಆತ್ಮಬಲ ಇದೆ ಸ್ನೇಹಿತರೆ. ನನಗೆ ನನ್ನ ಮಕ್ಕಳಿಗೆ ಆಗಿರ್ಬೋದು, ಅಪ್ಪು ಸರ್ ಅಂತ ಅದು ಒಂದು ಅರ್ಧ ಒಂದು ಇಂಚಾಟಾದರೂ ಬುದ್ಧಿ ಹಾಕಪ್ಪ ದೇವರೇ ಅಂತ ನಾ ದೇವರಲ್ಲಿ ಬೇಡ್ಕೋತೀನಿ. ಅಪ್ಪು ಸರ್ ಬಗ್ಗೆ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಹಾಕಿ. ಎಷ್ಟೋ ಫ್ಯಾಮ್ಲಿಗಳು ಬೀದಿ ಬಂದು ಅಂತ ಅವ್ರು ತೀರ್ಕೊಳೋಣ ಎಷ್ಟೋ ಮಂದಿ ಗೋಳಾಡಿದರು. ಹಂಗೆಲ್ಲ ನಾನು ನೋಡಿದ್ರೆ ನಮ್ಮ ಕಡೆ ಒಬ್ಬ ಇಂಥ ಮಹಾತ್ಮ ಇದ್ನಂದ್ರೆ ನಮ್ಮಂಥ ಕಷ್ಟಪಡೋರಿಗೆ ಹೆಲ್ಪ್ ಮಾಡ್ತಿದ್ನು ಅಂತ ಅನಿಸುತ್ತೆ ಸ್ನೇಹಿತರೆ. ಅದ ಏನೋ ಸ್ನೇಹಿತರೆ, ಯಾವುದೋ ಇರಲಿ ಯಾವುದೋ ಬೀಳಲಿ, ಹೆಂಗೋ ಇರಲಿ, ಅಪ್ಪು ಸರು ಸಾಯಬಾರ್ದಿತ್ತು, ಇನ್ನೂ ಒಂದಿಷ್ಟು ದಿನ ಬದುಕಬೇಕಾಗಿತ್ತು. ಅವ್ರು 100 ಕಾಲ ಬದುಕಿದ್ರಂದ್ರೆ ಎಷ್ಟೋ ಫ್ಯಾಮ್ಲಿಗಳು ಜೀವಂತ ಇರ್ತಿದ್ವು. ಅವರು ಅಷ್ಟು ತೀರ್ಕೊಂಡಾರಂದ್ರೂ ಎಷ್ಟೋ ಮಂದಿ ಜೀವಂತ ಮರವಾಗಿದ್ದಾರೆ ಸ್ನೇಹಿತರೆ. ಅವರು ತೀರ್ಕೊಂಡಿರೋ ಒಂದು ಮರವಾಗಿ ಬೆಳೆದಾರ, ಒಂದು ಮರವಾಗಿ ಅದಾರ ಜೀವಂತ. ನಾ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಅಪ್ಪು ಸರ್ ಬಗ್ಗೆ. ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟ್ ಹಾಕಿ. ನನ್ನ ಹಲ್ಲು ಭಾಳ ಬ್ಯಾನ್ ಆಕತೈತೆ. ಬನ್ನಿ ಸ್ನೇಹಿತರೆ, ಮತ್ತೆ ನಾಳೆ ವಿಡಿಯೋದಾಗ ಸಿಗ್ತೀನಿ. ಬಾಯ್ ಸ್ನೇಹಿತರೆ ಎಲ್ಲರಿಗೂ. ಟೈಮ್ 6 ಗಂಟೆ ಆಯ್ತು ನೋಡಿ ನಾನು ವಿಡಿಯೋ ಮಾಡೋರಾಗನೇ. ಹಾಗೆ ವಿಡಿಯೋ ಸ್ವಲ್ಪ ಏನೋ ಚಲೋ ಮಾಡಿದ್ಯಾ, ವಿಡಿಯೋ ಎಲ್ಲೆಲ್ಲಿಗೋ ಎಲ್ಲೋ ಚಲೋ ಮಾಡಿ ಎಲ್ಲಿ ಬಂದು ಆಯ್ತು ನೋಡಿ ಸ್ನೇಹಿತರೆ. ಹಿಂಗೆ ರೀ ಅದು ಕಷ್ಟದಾಗ ಏನು ಮಾತು ಬರ್ತಾವೆ ಏನಿಲ್ಲ ಅಂತ ಗೊತ್ತಾಗಲ್ಲ. ವಿಡಿಯೋ ಎಲ್ಲಿ ತಾತ್ರಿ ಆದ್ರೆ ಎಲ್ಲಿ ತಾದರೂ ವಿಡಿಯೋ ಹೆಂಗೆ ಅನಿಸ್ತು ಹೆಂಗಿಲ್ಲ ಅಂತ ಕಮೆಂಟ್ ಹಾಕಿ. ಬಾಯ್ ಸ್ನೇಹಿತರೆ, ಮತ್ತೆ ನಾಳೆ ವಿಡಿಯೋ ಸಿಗ್ತೀನಿ. ನಾಳೆಗೆ ಅಲ್ಲಿ ಕಿಸ್ಕೊಂಬರಕ್ಕೆ ಹೋದ್ರೆ ವಿಡಿಯೋ ಮಾಡಿದ್ರೆ ಮಾಡಿರ್ತೀನಿ. ಇವತ್ತು ವಿಡಿಯೋ ಮಾಡಬಾರ್ದು ಹಾಕಬಾರ್ದು ಅನ್ನಿಸೋದೇ ಇತ್ತು. ನನಗೆ ಅಪ್ಪು ಸರ್ ಬಗ್ಗೆ ಒಂದೆರಡು ಮಾತು ಹೇಳ್ಬೇಕಂತ ವಿಡಿಯೋ ಚಾಲು ಮಾಡಿದೆ. ಅಪ್ಪು ಸರ್ದು ಬಂತು, ನಂದು ಜೀವನದ್ದು ಬಂತು, ಎಲ್ಲ ಒಂದೆರಡು ಮಾತು ಹೃದಯ ಎಲ್ಲ ಮನಸ್ಸಿಗಾದ ನೋವು ಒಂದು ಸ್ವಲ್ಪ ಹಗುರಾತು ಸ್ನೇಹಿತರೆ. ಇವಾಗ ನೆಮ್ಮದಿ ಅನಿಸ್ತು, ಮತ್ತೆ ಮಲ್ಕೋತೀವಿ ಸ್ನೇಹಿತರೆ. ನನಗೆ ಯಾವಾಗ ಏನು ಅನ್ಸುತ್ತೆ ಅಂದ್ರೆ ಏನು ಮಾಡಲಪ್ಪ ಹಲ್ಲು ನೋವಿಗೆ ಏನು ಮಾಡಲಿ, ಹಲ್ಲು ನೋವು ಇನ್ನೂ ಸ್ವಲ್ಪ ಏನೋ ಮಾತಾಡಕತ್ತಂದ್ರೆ ಹಲ್ಲು ನೋವು ಸ್ವಲ್ಪ ಕಮ್ಮಿ ಅನ್ಸುತ್ತೆ ಸ್ನೇಹಿತರೆ. ಮುಕ್ಕೋದಲ್ಲಿ ಮುಕ್ಕೊಂಡು ಹಲ್ಲು ನೋವು ಫುಲ್ ನೋವು. ಇನ್ನೀಗ ಅವ್ರು ಬಜ್ಜಿ ತೊಗೊಂಬಂದು ತಿನ್ನಕತ್ತಾರೆ ಸ್ನೇಹಿತರೆ. ಬಾಯ್ ಸ್ನೇಹಿತರೆ ಎಲ್ಲರಿಗೂ.